ಕುಮಾರಸ್ವಾಮಿ ಲೇಔಟ್ ಏನ್ ರೀಸನ್ ಮತ್ತೆ ಬರೀ ಮೂರ್ ಜನ
ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ ಅನ್ನ ಕೊಟ್ಟಿದ್ದಾರೆ. ಅದು ಆಗಿರ್ತಕ್ಕಂಥ ಘಟನೆ ಪಾರ್ಕಿಂಗ್ ವಿಚಾರಕ್ಕೆ ಅಲ್ಲಿ ಸ್ಥಳೀಯರಲ್ಲಿ ಆಗಿರ್ತಕ್ಕಂಥ ಒಂದು ಆ, ಘಟನೆ ಆಗಿರ್ತಕ್ಕಂಥದ್ದು. ಅದರಲ್ಲಿ ಘಟನೆ ಆಧಾರದ ಮೇಲೆ, ಸಿ ಸಿ ಟಿವಿಗಳ ಆಧಾರದ ಮೇಲೆ ಏನಾಗಿದೆ ಅನ್ನೋದನ್ನು ಪರಿಶೀಲಿಸಿ ಮೂರು ಜನರನ್ನ, ನೇಬರ್ಸ್ ಬೇಸಿಕಲಿ, ಅವರಲ್ಲಿ ಗಲಾಟೆ ಆಗಿದೆ. ಪಾರ್ಕಿಂಗ್ ವಿಚಾರಕ್ಕೆ, ಆಟೋ ರಿಕ್ಷಾ ಪಾರ್ಕಿಂಗ್ ವಿಚಾರಕ್ಕೆ ಆಗಿರ್ತಕ್ಕಂಥ.
ಸರ್, ಇನ್ನೊಂದು ಅಲ್ಲೇನೋ ಧ್ವಜ ಹಾಕಿದ್ರು, ಅದಕ್ಕೋಸ್ಕರ ಗಲಾಟೆ ಆಗಿದೆ ಅಂತ ಅವ್ರು ಆರೋಪ ಮಾಡಿದ್ರು. ಆ ರೀತಿ ಏನು ಕಂಡು ಬಂದಿದೆ? ಸೋಷಿಯಲ್ ಮೀಡಿಯಾದಲ್ಲೂ ಕೂಡ
ಅದು ನಿಮಗೆ ಇರ್ಬೋದು.
ಸರ್, ಈಗ ಮಾಡ್ತಾರೆ.
ಓಕೆ
ಡಿಲೀಟ್ ಮಾಡಿ.
ಓಕೆ
ಸರ್, ಸುಳ್ಳು ಸುದ್ದಿ ಹಬ್ಬಿಸಿದ್ರೆ ಕಾನೂನು ಕ್ರಮ ತಗೊಳ್ತೀವಿ ಅಂತ ಹೇಳ್ತೀರಿ.
ಹಾ, ಹಬ್ಬಿಸಿದ್ರೆ ಈಗ
ಸುಮಾರು ಜನ ಜನಪ್ರತಿನಿಧಿಗಳು ಏನು ಬೋತ್ ಟೂ ಕೇಸಸ್ ಅಲ್ಲಿ ಆರಂಭ ಟ್ವೀಟ್ ಮಾಡ್ಬಿಡ್ತಾರೆ, ಆಮೇಲೆ ಡಿಲೀಟ್
ಈಗಾಗಲೇ ಎರಡು ಪ್ರಕರಣಗಳನ್ನ ಮಾಡಿದ್ದೇವೆ.
ಎರಡು ಪ್ರಕರಣ ಯಾವ್ದು ಸರ್?
ಮಾಡ್ತಾರೆ. Then ವ್ಯಕ್ತಿ ಯಾರಿದ್ದಾರೆ, ಕಂಪ್ಲೇಂಟ್ ಇದ್ದಾರೆ, Complainant sir.
ಎರಡು ಪ್ರಕರಣ ಯಾವ್ದಾವ ಸರ್?
ನಗರಪೇಟೆ ಇದಕ್ಕೆ ಸಂಬಂಧಪಟ್ಟಾಗೆ ಎರಡು ಪ್ರಕರಣಗಳು.
ಮೊದಲನೇ ಕಂಪ್ಲೇಂಟ್ ಅಲ್ಲಿ ಒಂಥರ ಹೇಳ್ತಾರೆ, ಆಫ್ಟರ್ that ಎರಡನೇ ದಿನ ಸ್ಟೇಟ್ಮೆಂಟ್ ಚೇಂಜ್ ಮಾಡ್ತಾರೆ. ಇದ್ರ ವಿರುದ್ಧ ಏನ್ ಕ್ರಮ ಏನ್ ಕೈಗೊಳ್ಳಿಲ್ಲ?
That is being examined. What needs
Kumaraswamy layout ಕೂಡ
that is being examined by appropriate authorities for further action to be taken.
F I R ಮಾಡ್ತಾ ಇಲ್ಲ ಸರ್ ಈಗ ಏನಾದ್ರು?
ಹೇಳಿದ್ನಲ್ಲಪ್ಪ, that is being examined ಅಂತ ಹೇಳಿ ಕಾನೂನಾತ್ಮಕವಾಗಿ ಪರಿಶೀಲಿಸಿ ಮುಂದುವರಿಯಲಾಗುವುದು.